ನಮಸ್ಕಾರ ಸ್ನೇಹಿತರೆ, Pandemic ಜನಕ ವೈರಸ್ಗಳ ಹಾಟ್ ಫ್ಯಾಕ್ಟರಿ ಚೀನಾದಲ್ಲಿ ಮತ್ತೊಂದು ನಿಗೂಢ ವೈರಸ್ ಬಂದಿದೆ. ಭಾರಿ ಸ್ಪ್ರೆಡ್ ಆಗ್ತಿದೆ ಅನ್ನೋ ರಿಪೋರ್ಟ್ಸ್ ಎಲ್ಲ ಕಡೆ ಸುದ್ದಿ ಆಗ್ತಾ ಇವೆ. ಕೋವಿಡ್ನಂತೆ ಮತ್ತೆ ಆಸ್ಪತ್ರೆ, ಶವಾಗಾರಗಳೆಲ್ಲ ತುಂಬಿ ತುಳುಕ್ತಾ ಇವೆ ಅಂತ ಮಾತನಾಡ್ತಿದ್ದಾರೆ. HMPV ಅನ್ನೋ ಈ ವೈರಸ್ ಮಕ್ಕಳಿಗೆ ಕಾಡ್ತಾ ಇದೆ ಅಂತ ಹೇಳ್ತಿದ್ದಾರೆ. ಭಾರತ ಸರ್ಕಾರ ಕೂಡ ರಿಯಾಕ್ಟ್ ಮಾಡಿದೆ. ಖುದ್ದು ಚೀನಾಗೆ ಹೋಗಿ ಬಂದಿದ್ದ ಮಂಡ್ಯ ಶಾಸಕ ರವಿ ಗಾಣಿಗ ಹೌದು, ಎಲ್ಲರನ್ನ ಚೆಕ್ ಮಾಡ್ತಾ ಇದ್ರು ಅಂತ ಹೇಳಿದ್ದಾರೆ. 80% ಜನ ಮಾಸ್ಕ್ ಹಾಕೊಂಡು ಹೋಗ್ತಾ ಇದ್ರು ಚೀನಾದಲ್ಲಿ ಅಂತ ಶಾಸಕ ಹೇಳಿದ್ದಾರೆ. ಆದ್ರೆ ಮತ್ತೊಂದ್ ಕಡೆ ಚೀನಾದಲ್ಲಿರುವ ಕೆಲವರು ವಿಡಿಯೋ ಮಾಡಿಬಿಟ್ಟು ಹಾಗೇನಿಲ್ಲ, ಎಲ್ಲ ನಾರ್ಮಲ್ ಆಗಿದೆ ಅಂತ ಹೇಳ್ತಿದ್ದಾರೆ. ಹಾಗಿದ್ರೆ ಎರಡರಲ್ಲಿ ಯಾವ್ದು ಸತ್ಯ? ಚೀನಾದಲ್ಲಿ ಹೊಸ ವೈರಸ್ ಬಂದಿರೋದು ನಿಜಾನಾ? ನಿಜ ಆದ್ರೆ ಎಷ್ಟು ಡೇಂಜರ್? HMPV ಕೋವಿಡ್ಗಿಂತ ಅಪಾಯಕಾರಿನ? ಚೀನಾದಲ್ಲಿ ಈ ಥರ ಪದೇ ಪದೇ ವೈರಸ್ ಬ್ರೇಕ್ಔಟ್ ಆಗ್ತಿರೋದ್ರ ಬಗ್ಗೆ ಸುದ್ದಿ ಬರೋದು ಯಾಕೆ? ಎಲ್ಲವನ್ನ ಈ ವರದಿಯಲ್ಲಿ ಸ್ವಲ್ಪ ಅರ್ಥ ಮಾಡ್ಕೊಳ್ಳೋ ಪ್ರಯತ್ನ ಮಾಡೋಣ. China ಹೊಸ ವೈರಸ್ ಸುದ್ದಿ ಎಷ್ಟು ಸತ್ಯ, ಎಷ್ಟು ಮಿಥ್ಯ? ಸ್ನೇಹಿತರೆ, ಚೀನಾಗೂ ವೈರಸ್ಗೂ ಅವಿನಾಭಾವ ನಂಟು. ಅಂತಹ ಚೀನಾದಲ್ಲೀಗ ಮತ್ತೊಂದು ಹೊಸ Pandemic ಆಗಿದೆ ಅನ್ನೋ ಸುದ್ದಿ ಇದೆ. ಒಂದಲ್ಲ ಎರಡಲ್ಲ, ನಾನಾ ಬಗೆಯ ವೈರಸಸ್ ಚೀನಾದಲ್ಲಿ ಹಾವಳಿ ಇಟ್ಟಿವೆ. Human Metapneumovirus, ಹಾಗೆ Influenza A, Mycoplasma Pneumoniae, Covid-19 ಅನ್ನೋ ಈ ಎಲ್ಲ ವೈರಸ್ಗಳು ಮೂರ್ನಾಲ್ಕು ಥರದವು ಒಟ್ಟಿಗೆ ಚೀನಾವನ್ನು ಕಾಡೋಕೆ ಶುರು ಮಾಡಿವೆ, ಜಂಟಿ ದಾಳಿ ಮಾಡಿವೆ. ಅದರಲ್ಲೂ HMPV Human Metapneumovirus ಉತ್ತರ ಚೀನಾದಲ್ಲಿ ಜೋರಾಗಿ ಹರಡ್ತಾ ಇದೆ. 14 ವರ್ಷಕ್ಕಿಂತ ಕಡಿಮೆ ವಯಸ್ಸಿನ ಮಕ್ಕಳಲ್ಲಿ ಜಾಸ್ತಿ ಕಾಣಿಸ್ಕೊಳ್ತಾ ಇದೆ. ಅಲ್ಲಿನ ಟಿಯಾನ್ಜಿನ್, ಗಾಂಗ್ಡಾಂಗ್, ಜಿಯಾಂಗ್ಸು, ಶಾನ್ಡಾಂಗ್, ಲಿಯೋನಿಂಗ್, ಹೆಬಿ, ಅನ್ಹುಯಿಗಳಲ್ಲಿ ಭಾರಿ ಸ್ಪ್ರೆಡ್ ಆಗ್ತಾ ಇದೆ. ಕೋವಿಡ್ಗಿಂತ ಭಯಾನಕ, ಇದಕ್ಕೂ ಕೂಡ ಯಾವುದೇ ಔಷಧ ಇಲ್ಲ. ಹೀಗಾಗಿ ಮಕ್ಕಳ ಆಸ್ಪತ್ರೆಗಳಲ್ಲಿ ಭಾರಿ ಪ್ರಮಾಣದಲ್ಲಿ ರಶ್ ಆಗಿಬಿಟ್ಟಿದೆ. ಸ್ಮಶಾನಗಳಲ್ಲೂ ಕೂಡ ಕೋವಿಡ್ ಟೈಮ್ ಥರ ಜನ ಕ್ಯೂನಲ್ಲಿ ನಿಂತ್ಕೊಂಡಿದ್ದಾರೆ. China Health ಎಮರ್ಜೆನ್ಸಿ ಘೋಷಿಸಿದೆ ಅಂತೆಲ್ಲ ರಿಪೋರ್ಟ್ಸ್ ಬರ್ತಾ ಇದೆ. ಇದಕ್ಕೆ ಪೂರಕವಾಗಿ ಚೀನಿ ಜನರು ಮಾಸ್ಕ್ ಧರಿಸಿ ಆಸ್ಪತ್ರೆ ಹೊರಗೆ ಸಾಲುಗಟ್ಟಿ ನಿಂತಿರೋ, ಅಲ್ಲಿನ ಸ್ಮಶಾನಗಳಲ್ಲಿ ಭಾರಿ ಸಂಖ್ಯೆಯಲ್ಲಿ ಜನ ಸೇರುತ್ತಿರೋ ವಿಡಿಯೋಸ್ ಎಲ್ಲ ವೈರಲ್ ಆಗ್ತಿದೆ. ಇದೇ ಟೈಮ್ನಲ್ಲೇ 4 ದಿನಗಳ China ಪ್ರವಾಸ ಮಾಡಿ ವಾಪಸ್ ಬಂದಿರೋ ರವಿ ಗಾಣಿಗ ಚೀನಾದಲ್ಲಿ 80% ಜನ ಮಾಸ್ಕ್ ಹಾಕೊಂಡು ಓಡಾಡ್ತಿದ್ದಾರೆ, ಎಲ್ಲ ಮಕ್ಕಳಿಗೂ ಸೋಂಕಿನ ಟೆಸ್ಟಿಂಗ್ ನಡೀತಾ ಇದೆ, ಸಾರ್ವಜನಿಕ ಸ್ಥಳಗಳಲ್ಲಿ ಸ್ಯಾನಿಟೈಸರ್ ಇಡಲಾಗಿದೆ, ಮುಂಜಾಗ್ರತಾ ಕ್ರಮವಾಗಿದೆಲ್ಲ ಮಾಡ್ತಿರ್ಬೋದು ಅಥವಾ ಕೋವಿಡ್ ರೀತಿಯಲ್ಲಿ ಹೊಸ ವೈರಸ್ ಬಂದಿರಬಹುದು ಅಂತ ಅನುಮಾನ ವ್ಯಕ್ತಪಡಿಸಿದ್ದಾರೆ. ಹೀಗಾಗಿ ಸುದ್ದಿಗೆ ಜನ ಮತ್ತೆ ಗಾಬರಿಯಾಗಿದ್ದಾರೆ, ಮತ್ತೆ ಅಲ್ಲಿ ಕೋವಿಡ್ ತರ ಇನ್ನೊಂದೇನೋ ಹರಡ್ತಾ ಇದೆಯೇನೋ ಅಂತ ಹೇಳಿ ಆತಂಕಕ್ಕೊಳಗಾಗಿದ್ದಾರೆ. ಆದರೆ ಸ್ನೇಹಿತರೆ, ಈ ಮಾಹಿತಿ ಎಲ್ಲಿಂದ ಬರ್ತಿವೆ ಅಂತ ನೋಡಿದ್ರೆ ಈ ಸುದ್ದಿ ಮೇಲೆ ಸ್ವಲ್ಪ ಡೌಟ್ ಬರುತ್ತೆ. ಯಾಕಂದ್ರೆ ಯಾವುದೇ ಜಾಗತಿಕ ವಿಶ್ವಾಸಾರ್ಹ ಸುದ್ದಿ ಸಂಸ್ಥೆಗಳು ಚೀನಾದ ಈ Health Crisis ಬಗ್ಗೆ ವರದಿ ಮಾಡಿಲ್ಲ. ಕೇವಲ ಚೀನಿ ಭಾಷೆಯ ನ್ಯೂಸ್ ವೆಬ್ಸೈಟ್ ಇದನ್ನ ರಿಪೋರ್ಟ್ ಮಾಡಿರೋದು. ಆದ್ರೆ ಈ ವೆಬ್ಸೈಟ್ ಕೂಡ ಅಮೆರಿಕ ಮೂಲದ್ದು. ಹಾಗಿದ್ರೆ ಭಾರತದ ಮಾಧ್ಯಮಗಳು ಅಷ್ಟು ದಡ್ರ?
ಕೇವಲ ಇದೊಂದು ಆರ್ಟಿಕಲ್ ಇಟ್ಕೊಂಡು ಇಷ್ಟೊಂದು ಅಬ್ಬರ ಮಾಡ್ತಾರಾ? HMPV virus ಚೀನಾದಲ್ಲಿ ಬಂದೇ ಇಲ್ವಾ? ರಾಷ್ಟ್ರೀಯ ಮಾಧ್ಯಮಗಳು ಅಷ್ಟೊಂದು ರಿಪೋರ್ಟ್ ಮಾಡ್ತಿದಾರಲ್ಲ ಯಾಕೆ ಅಂತ ಕೇಳಿದ್ರೆ, ಬಂದಿದೆ, ಖಂಡಿತವಾಗ್ಲೂ ಕೂಡ ಕಾಯಿಲೆ ಬಂದಿದೆ. ಉಸಿರಾಟ ಕಾಯಿಲೆ ಏರಿಕೆ, China ಭಾರಿ ಅಲರ್ಟ್. ಸ್ನೇಹಿತರೆ, ಚೀನಾದಲ್ಲಿ ಕೋವಿಡ್ ತರ ಆರೋಗ್ಯ ಬಿಕ್ಕಟ್ಟು ಸೃಷ್ಟಿಯಾಗಿದೆ ಅನ್ನೋದ್ರ ಬಗ್ಗೆ ಅಧಿಕೃತವಾಗಿ China ಸರ್ಕಾರ ಮಾಹಿತಿ ಕೊಟ್ಟಿಲ್ಲ. ಆದರೆ ಉಸಿರಾಟದ ಸಮಸ್ಯೆಗಳು ಜಾಸ್ತಿ ಆಗಿರೋದ್ರ ಬಗ್ಗೆ ರಿಪೋರ್ಟ್ಸ್ ಇವೆ, ಅಥೆಂಟಿಕ್ ರಿಪೋರ್ಟ್ಸ್ ಇವೆ. ಡಿಸೆಂಬರ್ 27ಕ್ಕೆ ಚೀನಾದಲ್ಲಿ ಈ ರೀತಿ ಉಸಿರಾಟ ಸಮಸ್ಯೆ ಸಂಬಂಧಪಟ್ಟ ಕಾಯಿಲೆಗಳು ಜಾಸ್ತಿ ಆಗಿವೆ ಅಂತ China ಹೊಸ ಕಣ್ಗಾವಲು ವ್ಯವಸ್ಥೆಯನ್ನ ಶುರು ಮಾಡಿದೆ. ಆದರೆ ಅದನ್ನು ಮುಂಜಾಗ್ರತೆಗೆ ಅಂತ China ಹೇಳಿದೆ. ಚಳಿಗಾಲದಲ್ಲಿ ಹೊಸ ನ್ಯುಮೋನಿಯಾ ಕಾಯಿಲೆಗಳು ಬರ್ತವೆ. ಡಿಸೆಂಬರ್ 16ರಿಂದ 22ರ ನಡುವೆ ಇಂಥ ಸೋಂಕುಗಳ ಸಂಖ್ಯೆ ಹೆಚ್ಚಾಗಿದೆ. ಕೋವಿಡ್ ಬಂದಾಗ ನಾವು ರೆಡಿ ಇರಲಿಲ್ಲ, ಆದರೆ ಇನ್ಮೇಲೆ ಬೇಗ ಪತ್ತೆ ಮಾಡಿ ಕ್ರಮ ಕೈಗೊಳ್ಳೋಣ ಅಂತ ಲ್ಯಾಬೊರೇಟರಿಗಳನ್ನು ಡೆವಲಪ್ ಮಾಡ್ತಾ ಇದ್ದೀವಿ, ಮುನ್ನೆಚ್ಚರಿಕಾ ಕ್ರಮಗಳನ್ನು ಕೈಗೊಳ್ತಿದ್ದೀವಿ ಅಂತ ಅಲ್ಲಿನ ಡಿಸೀಸ್ ಕಂಟ್ರೋಲ್ ಅಥಾರಿಟಿ ಹೇಳಿದೆ. ಈ ಸುದ್ದಿನ ಖುದ್ದು ಚೀನಾದ ಸರ್ಕಾರಿ ಮಾಧ್ಯಮ CCTV, close circuit television camera, CCTV camera ಅಲ್ಲ, ಚೈನೀಸ್ ಸೆಂಟ್ರಲ್ ಟೆಲಿವಿಷನ್ ರಿಪೋರ್ಟ್ ಮಾಡಿದೆ. ನಂತರ ರಾಯ್ಟರ್ಸ್ ಕೂಡ ರಿಪೋರ್ಟ್ ಮಾಡಿದೆ. ಇಲ್ಲಿ China ಉಸಿರಾಟದ ಸಮಸ್ಯೆ ಹೆಚ್ಚಾಗಿದೆ ಅಂತ ಹೇಳಿರೋದು ಅನುಮಾನಕ್ಕೆ ಕಾರಣ ಆಗ್ತಿರೋದು ಇಡೀ ಜಗತ್ತಿಗೆ. ಹೊಸ ವೈರಸ್ ಬಂದಿದ್ರೂ ಬಂದಿರಬಹುದು, ಅದಕ್ಕೆ ಇಷ್ಟೊಂದು ಜನ ಮಾಸ್ಕ್ ಹಾಕೊಂಡು ಇಷ್ಟೊಂದು ಆಸ್ಪತ್ರೆಯಲ್ಲಿ ರಶ್ಶು, ಸ್ಮಶಾನದಲ್ಲಿ ರಶ್ಶು ಅಂತ ರಿಪೋರ್ಟ್ ಆಗ್ಲಿಕ್ಕೆ ಕಾರಣ China ಸರ್ಕಾರದ ಈ ಹೇಳಿಕೆ ಮತ್ತು ಈ ದೃಶ್ಯಗಳು ಎರಡೂ ಸೇರ್ಬಿಟ್ಟು ಈ ರೀತಿ ಆಗ್ತಾ ಇದೆ. ಅದರಲ್ಲೂ ಈ ಹಿಂದೆ ಕೋವಿಡ್ ಇಡೀ ಜಗತ್ತನ್ನು ಕಾಣದಾಗ China ನಡ್ಕೊಂಡ ರೀತಿ ಇಂಥ ರಿಪೋರ್ಟ್ಗಳಿಗೆ ಮತ್ತಷ್ಟು ಬಲ ಕೊಡ್ತಾ ಇದೆ. ಇವತ್ತಿಗೂ China ಕೋವಿಡ್ ಹೇಗೆ ಹರಡ್ತು, ಸೋಂಕು ಹೇಗೆ ಸೃಷ್ಟಿಯಾಯಿತು ಅನ್ನೋದನ್ನ ಬಾಯಿ ಬಿಡ್ತಾನೆ ಇಲ್ಲ ಜಗತ್ತಿನ ಮುಂದೆ, ತನಿಖೆ ಮಾಡೋಕ್ಕೂ ಹೆಲ್ಪ್ ಮಾಡ್ತಿಲ್ಲ. ಹೀಗಾಗಿ ಈಗಲೂ ನಿಜ ಹೇಳ್ತಾರೆ ಅನ್ನೋದಕ್ಕೆ ಯಾವುದೇ ಗ್ಯಾರಂಟಿ ಇಲ್ಲ. ಅದರಲ್ಲೂ ಈಗ ವರದಿಯಾಗಿರೋ HMPV ತುಂಬ ಡೇಂಜರಸ್ ಹೌದು. ಕೋವಿಡ್ ಅಪ್ಪ HMPV. ಸ್ನೇಹಿತರೆ, ಈ HMPV ವೈರಸ್ನ 2001ರಲ್ಲಿ ಮೊದಲು ಪತ್ತೆ ಹಚ್ಚಲಾಗಿತ್ತು. ಪಕ್ಷಿಗಳಿಂದ ಇದು ಮೊದಲು ಹರಡ್ತು ಅಂತ ಹೇಳಲಾಗುತ್ತೆ. ಬಳಿಕ ಒಬ್ಬರಿಂದ ಮತ್ತೊಬ್ಬರಿಗೆ ಉಸಿರಾಟದ ಮೂಲಕ ಹರಡುತ್ತೆ. ಸಾಮಾನ್ಯವಾಗಿ 3ರಿಂದ 6 ದಿನಗಳವರೆಗೆ ಈ ವೈರಸ್ ಇರುತ್ತೆ. ಆದರೆ ಸೋಂಕಿನ ತೀವ್ರತೆ ಹೆಚ್ಚಿದ್ರೆ ಇನ್ನೂ ಹೆಚ್ಚಿನ ದಿನ ಇರ್ಬೋದು. ಕೆಮ್ಮೋದ್ರಿಂದ, ಸೀನೋದ್ರಿಂದ, ಕೈ ಕುಲುಕೋದು, ಸ್ಪರ್ಶಿಸೋದು ಅಥವಾ ಇನ್ನಿತರ ರೀತಿಯ ಹತ್ತಿರದ ಮನುಷ್ಯರ ಸಂಪರ್ಕಗಳಿಂದಲೂ ಹರಡುತ್ತೆ. ಚಿಕ್ಕ ಮಕ್ಕಳು, ವಯಸ್ಕರು, ರೋಗ ನಿರೋಧಕ ಶಕ್ತಿ ಕಮ್ಮಿ ಇರೋರ ಮೇಲೆ ಜಾಸ್ತಿ ಪರಿಣಾಮ ಬೀರುತ್ತೆ. ಈ ವೈರಸ್ ಬಂದರೆ ಕೆಮ್ಮು, ಮೂಗಲ್ಲಿ ನೀರು ಸೋರೋದು, ಜ್ವರ, ಉಸಿರಾಟ ತೊಂದರೆ, ಆಯಾಸ ಎಲ್ಲ ಆಗುತ್ತೆ. ಅಲ್ಲದೆ ಈ ವೈರಸ್ನಿಂದ ಬ್ರಾಂಕೈಟಿಸ್ ಮತ್ತು ನ್ಯೂಮೋನಿಯಾ ಸಮಸ್ಯೆಗಳು ಕೂಡ ಬರಬಹುದು ಅಂತ ವಿಶ್ವ ಆರೋಗ್ಯ ಸಂಸ್ಥೆ ಹೇಳುತ್ತೆ. ಇಲ್ಲಿವರೆಗೆ ಈ ವೈರಸ್ಗೆ ಯಾವುದೇ ನಿರ್ದಿಷ್ಟ ವ್ಯಾಕ್ಸಿನೇಷನ್ ಅಥವಾ ಆಂಟಿವೈರಲ್ ಚಿಕಿತ್ಸೆ ಇಲ್ಲ. ಕೊರೋನಾ ಮಾದರಿಯಲ್ಲೇ ಕೈ ತೊಳ್ಕೊಳ್ಳೋದು, ಸೋಂಕಿತ ವ್ಯಕ್ತಿಗಳೊಂದಿಗೆ ಸಂಪರ್ಕ ತಪ್ಪಿಸೋದು, ಇನ್ನಿತರ ಕ್ರಮ ತಗೊಂಡು ಇದರಿಂದ ರಕ್ಷಣೆ ಪಡಿಬೋದು ಅಷ್ಟೇ. ಹೀಗಾಗಿ ಜನ ಭಯ ಪಡ್ತಿದ್ದಾರೆ. ಆದರೆ ಸದ್ಯಕ್ಕೆ ನಾವು ಭಯಪಡೋ ಅಗತ್ಯ ಇಲ್ಲ, ಈ ಕ್ಷಣಕ್ಕಿಲ್ಲ. ಹೊಸ ಸೋಂಕಿನ ವಿಚಾರವಾಗಿ ಭಾರತದ National Centre for Disease Control react ಮಾಡಿದೆ.
ಸದ್ಯ ಇದುವರೆಗೆ Human Metapneumovirus ಭಾರತದಲ್ಲಿ ರಿಪೋರ್ಟ್ ಆಗಿಲ್ಲ ಅಂತ ಹೇಳಿದೆ. ಆದರೆ ಉಸಿರಾಟ ಸಮಸ್ಯೆ ಕಂಡು ಬಂದರೆ ಮುಂಜಾಗ್ರತೆ ತಗೊಳ್ಳಿ, ಕೆಮ್ಮು ಶೀತ ಕಾಣಿಸ್ಕೊಂಡ್ರೆ ಅದು ಇನ್ನೊಬ್ಬರಿಗೆ ಹರಡದಿರೋ ಥರ ನೋಡ್ಕೊಳ್ಳಿ ಅಂತ ಸಲಹೆ ಕೊಟ್ಟಿದೆ. ಎಲ್ಲ ವೈರಸ್ಗಳು ಚೀನಾದಲ್ಲೇ ಹುಟ್ಟೋದು ಯಾಕೆ? ಸ್ನೇಹಿತರೆ, China ಅಂದಾಗ ಭಯ ಸಹಜ. ಯಾಕಂದರೆ China ವೈರಸ್ಗಳ ಆಗರ ಆಗೋಗಿದೆ. ಬಹಳ ಜನಕ್ಕೆ ಯಾಕೆ ಚೀನಾದಲ್ಲಿ ಈ ಥರ ಪದೇ ಪದೇ ಪ್ರತಿ ವರ್ಷ ಹೊಸ ಹೊಸ ವೈರಸ್ಗಳು ಇಣುಕ್ತವೆ ಅನ್ನೋ ಪ್ರಶ್ನೆ ಮೂಡ್ಬೋದು. ಇದಕ್ಕೆ ಕಾರಣ ಚೀನಾದಲ್ಲಿ ಮನುಷ್ಯ ಮತ್ತು ಪ್ರಾಣಿಗಳ ಸಂಪರ್ಕಕ್ಕೆ ಹೆಚ್ಚು ಅವಕಾಶ ಇದೆ. ಯಾವುದೇ ವೈರಸ್ ಆದರೂ ಮನುಷ್ಯನ ದೇಹ ಹೊಕ್ಕು ರೋಗ ನಿರೋಧಕ ವ್ಯವಸ್ಥೆಯನ್ನು ಭೇದಿಸಿ ದಾಳಿ ಮಾಡಬೇಕು ಅಂದರೆ ಸಾಕಷ್ಟು ಸ್ಟ್ರಾಂಗ್ ಆಗಿರಬೇಕಾಗತ್ತೆ. ಇದಕ್ಕಾಗಿ ಸಾಕಷ್ಟು ಜೀವಿಗಳಲ್ಲಿ ರೂಪಾಂತರ ಆಗ್ತಾ ಆಗ್ತಾ ಒಂದರಿಂದ ಒಂದಕ್ಕೆ ಟ್ರಾನ್ಸ್ಫರ್ ಆಗ್ತಾ ಬಂದಿರಬೇಕಾಗತ್ತೆ. ಈ ಕೆಲಸಕ್ಕೆ China ಹೇಳಿ ಮಾಡಿಸಿದ ಜಾಗ. ಕಾಡು ಪ್ರಾಣಿಗಳನ್ನು ಒಳ್ಳೆ ತರಕಾರಿ ಮಾರದಂತೆ ಒಂದರ ಮೇಲೊಂದು ಇಟ್ಕೊಂಡು ಮಾರ್ತಾ ಇರ್ತಾರೆ. ಹಾವು ಚೇಳಿಂದ ಹಿಡಿದು ಪ್ರಾಣಿ ಪ್ರಪಂಚದಲ್ಲಿರೋ ಎಲ್ಲ ಪ್ರಭೇದಗಳನ್ನು ಒಟ್ಟಿಗೆ ಇಟ್ಟಿರ್ತಾರೆ. ಪ್ರಾಣಿ ಮಾಂಸವನ್ನು ಓಪನ್ ಮಾರ್ಕೆಟನ್ನು ಮಾರ್ತಿರ್ತಾರೆ. ಹೀಗಾಗಿ ವೈರಸ್ಗಳಿಗೆ ಒಂದರಿಂದ ಒಂದಕ್ಕೆ ಜಂಪ್ ಆಗೋದು ತುಂಬ ಸುಲಭ. ಇಂಥ ಪ್ರಾಣಿಗಳ ಸಂಪರ್ಕಕ್ಕೆ ಮನುಷ್ಯರು ಬಂದಾಗ ಸಹಜವಾಗಿ ಮನುಷ್ಯರಿಗೂ ಕೂಡ ಮ್ಯೂಟೇಟ್ ಆಗಿ ದಾಟ್ಕೊಂಡ್ಬಿಡ್ತವೆ. ಇದರ ಜೊತೆಗೆ China ಈ ಬಾವುಲಿ ಹಾಗೂ ಈ ಸಿವೆಟ್ಸ್ ಇವುಗಳಿಗೆಲ್ಲ ಆವಾಸ ಸ್ಥಾನ. ಈ ಬಾವುಲಿ ಮತ್ತು ಈ ಸಿವೆಟ್ಸ್, ಈ ಪುನುಗು ಬೇಕಂತಾರಲ್ಲ, ಅದಕ್ಕೆ ಅವು ವೈರಸ್ಗಳಿಗೆ ಆವಾಸ ಸ್ಥಾನ. ಹೀಗಾಗಿ ವಿಶ್ವದ ಬೇರೆ ಬೇರೆ ಜಾಗಗಳಿಗಿಂತ ಹೆಚ್ಚು ವೈರಸ್ಗಳು ಚೀನಾದಲ್ಲಿ ಕಾಣಿಸ್ಕೊಳ್ತವೆ. ಮನುಷ್ಯರಿಗೆ ಹರಡೋದು ಜಾಸ್ತಿ. ಪ್ಲೇಗ್, ಸ್ಪ್ಯಾನಿಷ್ ಫ್ಲೂ, ಹಕ್ಕಿ ಜ್ವರ, ಸಾರ್ಸ್, ಕೋವಿಡ್, ನ್ಯೂಮೋನಿಯಾ, ಹಂದಿ ಜ್ವರ, ಹೀಗೆ ಎಲ್ಲ ರೀತಿಯ Pandemic ಗಳು ಚೀನಾದಲ್ಲೇ ಹುಟ್ಟಿ ಜಗತ್ತಿನಾದ್ಯಂತ ಹರಡಿರೋ ಇತಿಹಾಸ ನಮಗೆ ರೀಸೆಂಟ್ ಹಿಸ್ಟ್ರಿಯಲ್ಲಿ ಸಿಗುತ್ತೆ. ಈಗಲೂ ಕೂಡ ಅದೇ ರೀತಿ ಹೆದರಿಕೆ ಎಲ್ಲ ಕಡೆ ಹರಡಿದೆ. ಆಗಲೇ ಹೇಳಿದಾಗ ಇದಕ್ಕೆ ಮುಖ್ಯವಾಗಿ ಅಲ್ಲಿಂದ ಬರ್ತಿರೋ ದೃಶ್ಯಗಳು ಮತ್ತು ಅಲ್ಲಿನ ಸರ್ಕಾರ ಕೊಟ್ಟಿರೋ ಒಂದು ಹೇಳಿಕೆ, ಇಲ್ಲ ನಾವಿಷ್ಟೆಲ್ಲ ಮಾಡ್ತಿರೋದು ತಯಾರಿಗೋಸ್ಕರ ಅಂತ ಹೇಳಿಕೆ, ಹಾಗೂ ಸ್ವಲ್ಪ ಜಾಸ್ತಿ ಆಗಿದೆ ಡಿಸೆಂಬರ್ನಲ್ಲಿ ಈ ರೆಸ್ಪಿರೇಟರಿ ಶ್ವಾಸ ಸಂಬಂಧಿ ಕಾಯಿಲೆ ಅಂತ ಕೊಟ್ಟಿರೋ ಹೇಳಿಕೆ, ಇದೆಲ್ಲ ಸೇರಿ ಒಂದು ಹೊಸ ಭಯದ ವಾತಾವರಣವನ್ನು ಸೃಷ್ಟಿ ಮಾಡಿದೆ. ಆದರೆ ಸದ್ಯಕ್ಕೆ ಭಾರತೀಯರು ಈ ಕ್ಷಣಕ್ಕೆ ಭಯಪಡೋ ಅಗತ್ಯ ಇಲ್ಲ. ಆ ಥರದ್ದು ಏನಾದರೂ ರಿಪೋರ್ಟ್ಸ್ ಬಂತು ಅಂದರೆ ಕ್ವಿಕ್ಕಾಗಿ ನಿಮಗೆ ತಲುಪಿಸೋ ಪ್ರಯತ್ನವನ್ನು ನಾವಂತೂ ಮಾಡ್ತಾನೆ ಇರ್ತೀವಿ. Thank you so much. ಮತ್ತೆ ಮತ್ತೆ ಭೇಟಿ ಆಗ್ತಿರೋಣ. ನಮಸ್ತೆ.